Hello everyone, welcome to Anushruthi Art Zone. ನಿಮ್ಮ ಮನೆಯಲ್ಲಿ ಈ ತರಹ ಸ್ಟ್ರಾಗಳು ಇದೆನಾ? ಚಿಕ್ಕ ಮಕ್ಕಳು ಜ್ಯೂಸ್ ಕುಡಿತಾರಲ್ವಾ, ಫ್ರೂಟಿ ಆ ಥರದ್ರ ಜೊತೆಗೆ ಬಂದಿರುತ್ತೆ ನೋಡಿ. ಅಂಥ ಸ್ಟ್ರಾಗಳನ್ನು ಯೂಸ್ ಮಾಡಿ ಆದಮೇಲೆ ಏನು ಮಾಡ್ತೀರಾ? ಸಾಮಾನ್ಯವಾಗಿ ಬಿಸಾಕ್ಬಿಡ್ತೀರಾ ಅಲ್ವಾ? ಆದರೆ ನಾನಿವತ್ತು ಈ ವೇಸ್ಟ್ ಆಗಿರುವಂತಹ ಸ್ಟ್ರಾಗಳನ್ನು ಉಪಯೋಗಿಸಿ ಒಂದೊಳ್ಳೆ ವಸ್ತು ರೆಡಿ ಮಾಡ್ಕೊಳ್ಳೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ತುದಿನಲ್ಲಿ ಚೂಪಾಗಿರುತ್ತಲ್ವ, ಅದನ್ನು ಕಟ್ ಮಾಡಿ ಲೆವೆಲ್ ಮಾಡ್ಕೊಳ್ಳಿ. ಆ ನಂತರ ನೋಡಿ, ಇಷ್ಟು ಉದ್ದಕ್ಕೆ, ಅಂದರೆ 3ರಿಂದ 4 ಇಂಚಿನಷ್ಟು ಉದ್ದಕ್ಕೆ ಇದನ್ನು ಕಟ್ ಮಾಡ್ಕೊಳ್ಳಿ. ಒಂದು ಉದ್ದನೆಯದು ಕಟ್ಟಾಯಿತು. ಅದೇ ರೀತಿ ಇನ್ನೊಂದು ಸ್ವಲ್ಪ ತುದಿಗೆ ಸ್ವಲ್ಪ ಚಿಕ್ಕದಾಗಿ, ಅಂದರೆ ಮೊದಲಿಗೆ ಮಾಡ್ಕೊಂಡಿದ್ದಕ್ಕಿಂತ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಇದೇ ಥರ ಉಳಿದ ಎಲ್ಲ ಸ್ಟ್ರಾಗಳನ್ನು ಕಟ್ ಮಾಡಿ ರೆಡಿ ಮಾಡ್ಕೋಬೇಕು. ಈಗ ನೋಡಿ, ಎರಡೂ ಸೈಜೆಂದು ನಾಲ್ಕು ನಾಲ್ಕು ಸ್ಟ್ರಾಗಳನ್ನು ಕಟ್ ಮಾಡ್ಕೊಂಡ ಇದ್ದೀನಿ. ಈಗ ಇದನ್ನು ಏನು ಮಾಡೋದು ಬನ್ನಿ ನೋಡೋಣ. ಈ ಸ್ಟ್ರಾಗಳ ಜೊತೆಗೆ ನಾನಿಲ್ಲಿ ಸ್ವಲ್ಪ ಪಾಮ್ ಪಾಮ್ ಬಾಲ್ಗಳನ್ನು ಬಳಸ್ತಾ ಇದ್ದೀನಿ. ಈ ಪಾಮ್ ಪಾಮ್ ಬಾಲ್ಗಳನ್ನು ಕೂಡ ಮನೆಯಲ್ಲೇ ತಯಾರು ಮಾಡ್ಕೋಬಹುದು. ಜೊತೆಗೊಂದಿಷ್ಟು ಬೀಡ್ಸ್ಗಳು, ಮಣಿಗಳು ಈ ಥರದ್ದೇ ಆಗಬೇಕು ಅಂತೇನಿಲ್ಲ, ನಿಮಗೆ ಡೆಕೋರೇಟಿವ್ ಆಗಿ ಯಾವುದೇ ಇದ್ದರೂ ನಡೆಯುತ್ತೆ. ನಾನಿಲ್ಲಿ ರೌಂಡ್ ಆಗಿರುವಂತಹ ಬೀಡ್ಸ್ ಹಾಗೇನೆ ಸ್ವಲ್ಪ ಓವಲ್ ಶೇಪ್ನಲ್ಲಿರುವಂಥದ್ದನ್ನು ತಗೊಂಡಿದ್ದೀನಿ. ಇದನ್ನೆಲ್ಲ ಸೇರಿಸೋದಕ್ಕೆ ಈಗ ಸೂಜಿ ದಾರ ಕೂಡ ಬೇಕಾಗುತ್ತೆ. ನಾನಿಲ್ಲಿ ಎರಡು ಸೈಜ್ನ ಪಾಮ್ ಪಾಮ್ ಬಳಸಿದ್ದೀನಿ. ಮೊದಲಿಗೆ ಚಿಕ್ಕದಾಗಿರುವಂತಹ ಪಾಮ್ ಪಾಮ್ನ ಸೂಜಿ ದಾರದೊಳಗೆ ಪೋಣಿಸ್ಕೊಂಡ್ಬಿಟ್ಟು ಅದರ ಕೊನೆಯಲ್ಲಿ ಒಂದು ಮಣಿಯನ್ನು ಸೇರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಪಾಮ್ ಪಾಮ್ನ ಮಧ್ಯಕ್ಕೆ ಆ ಮಣಿ ಫಿಕ್ಸ್ ಆಗಬೇಕು. ನೋಡ್ತಾ ಇದ್ದೀರಲ್ವ? ಇದಾದ ಮೇಲೆ ಈಗ ಒಂದು ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದಂತಹ ಸ್ಟ್ರಾ ಇತ್ತಲ್ವ, ಅದನ್ನು ಈ ದಾರದೊಳಗೆ ಪೋಣಿಸ್ಕೊಳ್ಳಿ. ಇದರ ಮಧ್ಯದಲ್ಲಿ ಮತ್ತೊಂದು ಮಣಿಯನ್ನು ಕೂಡ ಸೇರಿಸಬಹುದು. ಇಷ್ಟಾದ ಮೇಲೆ ಈಗ ಒಂದು ಓವಲ್ ಶೇಪ್ನ ಮಣಿಯನ್ನು ಹಾಕ್ತಾ ಇದ್ದೀನಿ. ನೀವಿಲ್ಲಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಣಿಗಳ ಕಲರ್, ಶೇಪ್ಸ್ ಎಲ್ಲವನ್ನೂ ಬದಲಾಯಿಸ್ಕೋಬಹುದು. ಇಷ್ಟಾದ ಮೇಲೆ ನೋಡಿ, ಮತ್ತೆ ಮೇಲೆ ಉದ್ದಕ್ಕೆ ಸ್ವಲ್ಪ ದಾರ ಬಿಟ್ಟು ಕಟ್ ಮಾಡ್ಕೊಂಡ್ಬಿಡಿ. ಈ ತರಹ 3ರಿಂದ 4 ಪಾಂಪಾಮ್ಗಳನ್ನು ಸೇರಿಸಿ ರೆಡಿ ಮಾಡ್ಕೋಬೇಕು. ಈಗ.
ನೋಡಿ, ಈ ತರಹ ಮೂರು ರೆಡಿ ಆದ ನಂತರ ಆ ಮೂರನ್ನು ಈಕ್ವಲ್ ಆಗಿ ಸೇರಿಸ್ಕೊಂಡ್ಬಿಟ್ಟು ಮಧ್ಯಕ್ಕೆ ಒಂದು ಗಂಟು ಹಾಕಬೇಕು. ನೋಡಿ, ಮಣಿಗಳು ಆ ಕಡೆ ಈ ಕಡೆ ಹೋಗದೆ ಇರೋ ಹಾಗೆ ಕರೆಕ್ಟಾಗಿ ಟೈಟಾಗಿ ಒಂದು ಗಂಟು ಹಾಕಬೇಕು. ನೋಡ್ತಾ ಇದ್ದೀರಲ್ವ, ಮೂರು ಎಷ್ಟು ಕರೆಕ್ಟಾಗಿ ಈಕ್ವಲ್ ಆಗಿದೆ ಅಂತ. ಈಗ ಈ ಮೇಲೆ ಉಳಿದಿರುವಂತಹ ದಾರ ಇದೆ ಅಲ್ವಾ, ಇದರಲ್ಲಿ ಮತ್ತೆ ಸೂಜಿನ ಪೋಣಿಸ್ಕೊಂಡ್ಬಿಟ್ಟು ದೊಡ್ಡದಾಗಿರುವಂತಹ ಒಂದು ಪಾಂಪಾಮ್ನ ಸೇರಿಸ್ಬೇಕು. ಇಲ್ಲಿ ಬೇಕಂದರೆ ಕಾಂಟ್ರಾಸ್ಟ್ ಕಲರ್ನ ಪಾಂಪಾಮ್ಗಳನ್ನು ಕೂಡ ಬಳಸಬಹುದು. ಈಗ ಕೊನೆಯಲ್ಲಿ ಚಿಕ್ಕದಾಗಿ ಒಂದು ಸ್ಟ್ರಾ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಲಾಸ್ಟ್ ಮೇಲ್ಗಡೆ ಪೋಣಿಸ್ಬೇಕು. ಆಮೇಲೆ ಉಳಿದಿರುವಂತಹ ದಾರ ಇದೆ ಅಲ್ವಾ, ಅದರಿಂದ ಹ್ಯಾಂಗ್ ಮಾಡೋಕೆ ಬರೋ ರೀತಿ ಗಂಟನ್ನು ಹಾಕಿ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಅಂತ. ನೋಡಿ, ಹೀಗೆ ಹ್ಯಾಂಗ್ ಮಾಡೋದಕ್ಕೆ ಬರಬೇಕು, ಆ ತರಹ ನೀವು ಲಾಸ್ಟ್ನಲ್ಲಿ ಗಂಟು ಹಾಕಬೇಕು. ಆ ನಂತರ ಇದನ್ನು ಒಂದು ಪುಷ್ಪಿನ ಸಹಾಯದಿಂದ ನೋಡಿ ಡೆಕೋರೇಟಿವ್ ಆಗಿ ಬಳಸಬಹುದು. ವರಮಹಾಲಕ್ಷ್ಮಿ ಪೂಜೆ, ಗಣೇಶನ ಹಬ್ಬ, ಮನೆ ಗೃಹ ಪ್ರವೇಶ ಈ ರೀತಿ ಏನಾದರೂ ಇದ್ದಾಗ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ನಲ್ಲಿ ಈ ತರಹ ಮಾಡಿ ಬಳಸಬಹುದು. ನೋಡಿದ್ರಲ್ಲ, ವೇಸ್ಟ್ ಅಂತ ಬಿಸಾಕುವ ಸ್ಟ್ರಾಗಳಿಂದ ಎಷ್ಟೊಂದು ಒಳ್ಳೆ ವಸ್ತು ರೆಡಿ ಆಯಿತು ಅಂತ. ಈ ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆಗಿರುತ್ತೆ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ಬೇರೆ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. Thanks for watching.